Tumkur ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಸಾಕಷ್ಟು ಸಮಸ್ಯೆಗಳು ಎದುರಾಗಿದೆ ಆ ಭಾಗದಲ್ಲಿ. ಸೊ ಈ ಮಳೆಯಿಂದಾಗಿ ಇದ್ದಕ್ಕಿದ್ದಾಗೆ ಮರಗಳು ಧರೆಗೆ ಉರುಳ್ತಾ ಇರುವಂಥದ್ದು. ಸೊ ಭಾರಿ ಮಳೆಗೆ ಈ ಮರಗಳು ಇದ್ದಕ್ಕಿದ್ದಾಗೆ ಬೀಳ್ತಾ ಇರುವಂಥದ್ದು. ಸೊ ನಡು ರಸ್ತೆಗೆ ಅಡ್ಡಲಾಗಿ ಈ ಮರ ಉರುಳಿ ಬಿದ್ದಿರುವಂಥದ್ದು. ವಿದ್ಯುತ್ ಕಂಬ ಕೂಡ ಬೀಳ್ತಾ ಇವೆ ಇದ್ದಕ್ಕಿದ್ದಾಗೆ. ಹುಳಿಯಾರು ತಿಪಟೂರು ಹೆದ್ದಾರಿಯಲ್ಲಿ ಅಲ್ಲಿ ಟ್ರಾಫಿಕ್ ಜಾಮ್ ಕೂಡ ಉಂಟಾಗಿದೆ. ತಿಪಟೂರು ತಾಲೂಕಿನ ಹಾಲ್ಕುರಿಕೆ ಗ್ರಾಮದ ಬಳಿ ಆಗಿರುವಂಥ ಘಟನೆ. ನಡು ರಸ್ತೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಲ್ಲಿರುವಂಥದ್ದು. ಸೊ ಮಾಹಿತಿ ನೀಡಿದರೂ ಕೂಡ ಅಲ್ಲಿ ಆ ಸ್ಥಳಕ್ಕೆ ಕೆ ಇ ಬಿ ಅಧಿಕಾರಿಗಳು ಬಂದಿಲ್ಲ. ಕೆ ಇ ಬಿ ಅಧಿಕಾರಿಗಳ ವರ್ತನೆಗೆ ಅಲ್ಲಿರುವಂಥ ಗ್ರಾಮಸ್ಥರು ಬೇಸತ್ತು ಹೋಗಿದ್ದಾರೆ. ಮರ ತೆರ ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಅಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಲ್ಲಿರುವಂಥ ಸ್ಥಳೀಯರು. ಆದರೂ ಕೂಡ ಅಧಿಕಾರಿಗಳು ಬಂದೇ ಇಲ್ಲ. ಸೊ ಮರ ತೆರವುಗೊಳಿಸುತ್ತಿರುವಂತಹ ಸ್ಥಳೀಯರು ಏನಿದ್ದಾರೆ ಅಂದರೆ, ಈಗ ಸತತವಾಗಿ ಫೋನ್ ಹೋಗುತ್ತೆ, ಫೋನ್ ಕರೆ ಹೋಗುತ್ತೆ, ಮಾಹಿತಿ ಹೋಗುತ್ತೆ, ಆದರೂ ಕೂಡ ಯಾರೂ ಬರಲಿಲ್ಲ. ಹಾಗಾಗಿ ಧೈರ್ಯ ಮಾಡಿ ಸ್ಥಳೀಯರೇ ಆ ಕೆಲಸವನ್ನು ಮಾಡ್ತಾರೆ. ಸೊ ಹೊನ್ನವಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂಥ ಘಟನೆ ಇದು. ತುಮಕೂರು ಜಿಲ್ಲೆಯಲ್ಲಿ ಭಾರಿ ಮಳೆಗೆ ಇದ್ದಕ್ಕಿದ್ದಾಗೆ ಈಗ ಮರಗಳು ಧರೆಗೆ ಉರುಳ್ತಾ ಇರುವಂಥದ್ದು. ನಡು ರಸ್ತೆಗೆ ಅಡ್ಡಲಾಗಿ ಮರಗಳು ಬೀಳ್ತಾ ಇವೆ. ಇದ್ದಕ್ಕಿದ್ದಾಗೆ ವಿದ್ಯುತ್ ಕಂಬಗಳು ಕೂಡ ಬೀಳ್ತಾ ಇರುವಂಥದ್ದು. ರಸ್ತೆಗಳು ಬಿರುಕು ಬೀಳ್ತಾ ಇವೆ. ನೋಡಿ, ಇನ್ನೊಂದು ಬಾ ವಿಂಡೋದಲ್ಲಿ ಕೂಡ ನೀವು ನೋಡ್ತಾ ಇದ್ರಿ, ಹೋಗುವಂಥ ರೋಡ್ ಮಧ್ಯೆ ಸೊ ಆ ದೊಡ್ಡ ಗಾತ್ರದ ಮರ ಬಿದ್ದಿರುವಂಥ ಹಿನ್ನೆಲೆಯಲ್ಲಿ ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ಹಾಗೆ ನಿಂತಿರುವಂಥದ್ದು. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಿರುವಂಥ ಅಧಿಕಾರಿಗಳಿಗೆ, ಅಂದರೆ ಕೆ ಇ ಬಿ ಅಧಿಕಾರಿಗಳಿಗೆ ಫೋನ್ ಹೋಗುತ್ತೆ, ಆದರೂ ಕೂಡ ಮಾಹಿತಿಯನ್ನು ಕೊಟ್ಟಿದ್ರೂ ಕೂಡ ಆ ಸ್ಥಳಕ್ಕೆ ಬಂದಿಲ್ಲ. ಕೆ ಇ ಬಿ ಅಧಿಕಾರಿಗಳ ವರ್ತನೆಗೆ ಗ್ರಾಮಸ್ಥರು ಬೇಸತ್ತು ಹೋಗಿದ್ದಾರೆ. ಮರವನ್ನು ಸ್ವತಃ ಅಲ್ಲಿರುವಂಥ ಸ್ಥಳೀಯರೇ ಅದನ್ನು ತೆರವುಗೊಳಿಸುವಂಥ ಪ್ರಯತ್ನಕ್ಕೆ ಮುಂದಾದರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.